dboss ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಇಪ್ಪತ್ತೈದು ವರ್ಷ ಸಿಲ್ವರ್ ಜೂಬ್ಲಿ belli parva ನಡೀತಾ ಇದೆ. ಅದು ಫೆಬ್ರವರಿ ಹದಿನೇಳನೇ ತಾರೀಕು. ಎಲ್ಲಿ ಕಾರ್ಯಕ್ರಮ, ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ, ವಿಶೇಷ ಏನು, ಎಲ್ಲ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೂ ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. dboss Darshan ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಇಪ್ಪತ್ತೈದು ವರ್ಷ belli parva ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ಇದೇ ಅಂಗವಾಗಿ ಹಮ್ಮಿಕೊಂಡಿದ್ದಾರೆ. ಆ್ಯಂಡ್ ಈ ಒಂದು ದೊಡ್ಡ ಸೆಲೆಬ್ರೇಷನ್ ಅಲ್ಲಿ ನಿಜವಾಗ್ಲೂ ಅವರು ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟಂತಹ ದಿನವನ್ನ ನೆನಪಿಸ್ಕೊಂಡ್ರೆ, ಅವರ ಫಸ್ಟ್ ಮೂವಿ ನೆನೆಸ್ಕೊಂಡ್ರೆ, ಇವತ್ತಿಗೂ ಕೂಡ ಮೆಜೆಸ್ಟಿಕ್ ಅನ್ನುವಂತಹ ಸಿನಿಮಾ ಸಾಕಷ್ಟು ಜನರ ಫೇವ್ರೆಟ್ ಮೂವಿ. ಅವರ ನಟನೆ ಅಂತೂ ಅದ್ಭುತವಾಗಿ ಆ ಎರಡು ಶೇಡಲ್ಲಿ ಕಾಣಿಸ್ಕೊಳ್ತಾರೆ. ಒಬ್ಬ ರೌಡಿಯಾಗಿ ಕಾಣಿಸ್ಕೊಳ್ಬೇಕಾದ್ರೆ ಅವರ ಐಸ್ ಇರ್ಬೋದು, ಅವರ ಸ್ಟೈಲ್ ಇರ್ಬೋದು, ಆ ಮ್ಯಾನರಿಸಮ್ ಎಷ್ಟೋ ಜನಕ್ಕೆ ಇಷ್ಟ ಆಗಿತ್ತು. ಅವರ ಫ್ಯಾನ್ಸ್ ಅವತ್ತಿನಿಂದಲೇ ಹೆಚ್ಚಾಗಿ ಹುಟ್ಕೊಂಡಿದ್ರು ಆ ಸಿನಿಮಾಗೆ, ಅಂದರೆ ಫಸ್ಟ್ ಮೂವಿಯಿಂದಲೇ. ಅದಾದ ನಂತರ ಅವರ ಲವ್ ಆದ ನಂತರ ಎಷ್ಟು ಸ್ಮಾರ್ಟಾಗಿ ಕಾಣಿಸ್ಕೊಳ್ತಾರೆ. ಅದು ಕೂಡ ಆ ಸಿನಿಮಾ ಫೆಬ್ರವರಿ ಎಂಟು ಎರಡು ಸಾವಿರದ ಎರಡರಲ್ಲಿ ರಿಲೀಸ್ ಆಗಿರೋ ಮೂವಿ. ಪಿ ಎನ್ ಸತ್ಯ ಅವರು ಡೈರೆಕ್ಟ್ ಮಾಡಿದಂಥ ಮೂವಿ. ಫಸ್ಟ್ ಸಿನಿಮಾನೇ ನೂರು ದಿವಸಕ್ಕಿಂತ ಹೆಚ್ಚು ದಿವಸ ಸಿನಿಮಾ ಓಡಿದೆ. ಅದನ್ನ ತೆಲುಗುಲು ಕೂಡ ಮರು ನಿರ್ಮಾಣ ಮಾಡ್ತಾರೆ ಚಾರ್ಮಿನಾರ್ ಅನ್ನುವಂಥ ಮೂವಿನ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ Darshan ಅವರ ಬರ್ತ್ಡೇ ದಿವಸ ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ಮತ್ತೆ ಆ ಸಿನಿಮಾನ ರೀ ರಿಲೀಸ್ ಮಾಡ್ತಾರೆ. ಅವತ್ತು ಕೂಡ ಸಿಕ್ಕಾಪಟ್ಟೆ ದಿವಸ ಆ ಸಿನಿಮಾ ಓಡುತ್ತೆ. ಅಂದರೆ ಆ ದಿವಸದ ಅಂದರೆ ಅವರ ಫಸ್ಟ್ ಮೂವಿನೇ ಅಷ್ಟು ಫ್ಯಾನ್ಸ್ಗಳನ್ನು ಹುಟ್ಟು ಹಾಕ್ತು, ಜೊತೆಗೆ ಅಷ್ಟು ಒಳ್ಳೆ ಹೆಸರು ಮಾಡ್ತು. ಆ ಕನ್ನಡ ಇಂಡಸ್ಟ್ರಿಲಿ ಅವರು ದೊಡ್ಡ ಹೀರೋ ಅಂತ ಅವತ್ತೇ ಅನಿಸ್ಕೊಂಡ್ಬಿಡ್ತಾರೆ. ಅಷ್ಟು ಮಟ್ಟಿಗೆ ಮೆಜೆಸ್ಟಿಕ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂಥವ್ರು. ಇವತ್ತಿಗೆ ನಾವೆಲ್ಲರೂ ಮಾತಾಡ್ತಾ ಇದ್ವಿ kaatera ಸಿನಿಮಾ ಬಗ್ಗೆ. ಅಂದರೆ ಅವರ ದೊಡ್ಡ ಜರ್ನಿ, ಇಪ್ಪತ್ತೈದು ವರ್ಷದ ಜರ್ನಿಯಲ್ಲಿ ಫಸ್ಟ್ ಮೂವಿಯಾಗಿ ಹೀಗೆ ಕಂಪ್ಲೀಟ್ ಮಾಡಿದಂಥ kaatera ಸಿನಿಮಾ ಬಗ್ಗೆ ಮಾತನಾಡಿದಾಗ ಎಷ್ಟು ದೊಡ್ಡ ಬೆಳವಣಿಗೆ, ಅವರ ನಟನೆ ಬಗ್ಗೆ ಮಾತನಾಡ್ಬೋದು. ಜೊತೆಗೆ kaatera ಸಿನಿಮಾ ಅಂತೂ ದಾಖಲೆ ಬರೆದಂತಹ ಸಿನಿಮಾ. ಇವತ್ತು ಇಡೀ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮತ್ತೊಮ್ಮೆ ಮಾತಾಡ್ತಾ ಇದ್ದಾರೆ ಎಲ್ಲರೂ, ಅಂದರೆ ತಿರುಗಿ ನೋಡ್ತಾ ಇದ್ದಾರೆ. ಅಂದರೆ kaatera ಸಿನಿಮಾ ಅದು ಬರೆದಂಥ ದಾಖಲೆ ಇರ್ಬೋದು, ಅದು ಜೊತೆಗೆ ಆ ಸಿನಿಮಾ ಆ ಕಥೆ ಏನಿದೆ ಎಲ್ರಿಗೂ ಇಷ್ಟ ಆಗೋ ಮಟ್ಟಕ್ಕೆ kaatera ಸಿನಿಮಾ ಅಂತೂ ಬಂತು. ಈಗ ಇಪ್ಪತ್ತೈದು ವರ್ಷದ ಜರ್ನಿ, ಆ belli parva ಏನಿದೆ, ಸಿಲ್ವರ್ ಜೂಬ್ಲಿ ಫಂಕ್ಷನ್ ಏನಿದೆ, ಅದನ್ನ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಸಾವಿರಾರು ಜನ ಸೆಲೆಬ್ರಿಟೀಸ್ ಇರ್ತಾರೆ. ಜೊತೆಗೆ ಅವರ ಹಿತೈಷಿಗಳು, ಅವರ ಸ್ನೇಹಿತರು ಎಲ್ಲರೂ ಕೂಡ ಸೇರ್ತಾ ಇದ್ದಾರೆ ಅವತ್ತು. ಅದು ಕೂಡ ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಮುಂಭಾಗ ಇರುವಂತಹ ಮೈದಾನದಲ್ಲಿ ಅವತ್ತು ಡಿ ಟ್ವೆಂಟಿ ಫೈವ್ ಅನ್ನುವಂಥ ಕಾರ್ಯಕ್ರಮ ನಡೀತಾ ಇದೆ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಸೆಲೆಬ್ರಿಟೀಸ್ ಎಲ್ಲರೂ ಬರ್ತಾರೆ. ಜೊತೆಗೆ ಕನ್ನಡ ಚಿತ್ರರಂಗದ ಸಾಕಷ್ಟು ಜನ ನಟ ನಟಿಯರು ಎಲ್ಲರೂ ಕೂಡ ಬರ್ತಿದ್ದಾರೆ. ಅವತ್ತು ಸಂಗೀತ ಸಂಜೆ ಇರುತ್ತೆ, ಹರಿಕೃಷ್ಣ ಅವರು ನಡೆಸ್ಕೊಡ್ತಾ ಇರುವಂಥದ್ದು. ಸೊ dboss ಅವರ ಈ ಒಂದು ಇಪ್ಪತ್ತೈದು ವರ್ಷದ ಸಿಲ್ವರ್ ಜೂಬ್ಲಿ ಅಂದರೆ ಅದು belli parva ಅಂದರೆ ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಂತೂ ಇದ್ದೇ ಇರುತ್ತೆ. ಅದರಲ್ಲೂ dboss ಅವರು ಖಂಡಿತವಾಗ್ಲೂ ಬರ್ತಾರೆ. ಹದಿನಾರನೇ ತಾರೀಕು ಬರ್ತ್ಡೇ ಸೆಲೆಬ್ರೇಷನ್ ಆಗಿರುತ್ತೆ. ಹದಿನೇಳಕ್ಕೆ ಇಷ್ಟು ದೊಡ್ಡ ಮಟ್ಟದ ಒಂದು ಫಂಕ್ಷನ್ ಅಂದಾಗ ಡೆಫಿನೆಟ್ ಆಗಿ ಅವರು ಬರ್ತಾರೆ. ಅಲ್ಲಿಗೆ ಆ್ಯಕ್ಚುಲಿ ಅವರ ಫ್ರೆಂಡ್ಸ್ ಸರ್ಕಲ್ ಅಂದರೆ ಅಂದರೆ ಸಿನಿಮಾದಲ್ಲೂ ಕೂಡ ಸಾಕಷ್ಟು ಜನ ಅವ್ರಿಗೆ ಫ್ರೆಂಡ್ಸ್ ಇದ್ದಾರೆ. ಅವರ ಒಂದು ಫ್ರೆಂಡ್ ಸರ್ಕಲ್ ಏನಿದೆ, ವಿನೋದ್ ಪ್ರಭಾಕರ್ ಅವ್ರು ಬರ್ತಾರೆ, ವಿನೋದ್ ರಾಜ್ಕುಮಾರ್ ಅವ್ರು ಬರ್ತಿದ್ದಾರೆ, ಜೊತೆಗೆ ಸತೀಶ್ ನೀನಾಸಂ ಅವರು, ಡಾಲಿ ಧನಂಜಯ್ ಅವರು ಕೂಡ ಅವತ್ತು ಬರ್ತಾ ಇರೋದು, ಅಭಿಷೇಕ್ ಅಂಬರೀಶ್ ಅವರು ಇರ್ತಾರೆ, ಧನ್ವೀರ್ ಅವರು ಇರ್ತಾರೆ, ಚಿಕ್ಕಣ್ಣ ಅವರು ಇರ್ತಾರೆ, ಜೊತೆಗೆ ಶಿವರಾಜ್ ಕೆ ಆರ್ ಪೇಟೆ ಆ್ಯಂಡ್ ಸೂರಜ್ ಅವರು, ಏನು ನಟಿಯರು ಕೂಡ ಒಂದಷ್ಟು ಜನ, ನಿಶ್ವಿಕಾ ನಾಯ್ಡು ಅವರು ಇರ್ತಾರೆ, ಬೃಂದಾ ಆಚಾರ್ಯ ಅವರು ಇರ್ತಾರೆ, ಸೀರಿಯಲ್ ಆ್ಯಕ್ಟ್ರೆಸ್ ಕೂಡ ಒಂದಷ್ಟು ಜನ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಅವತ್ತಿನ ದಿವಸ ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿರುತ್ತೆ. ಎಲ್ಲರೂ ಕೂಡ ಅವತ್ತು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇರುವಂಥ ಈ ಡಿ ಟ್ವೆಂಟಿ ಫೈವ್ ಅನ್ನುವಂಥ ಸೆಲೆಬ್ರೇಷನಲ್ಲಿ ಭಾಗವಹಿಸ್ಬೋದು. ಸೊ ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.